ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರ, ಇನ್ನು ಮುಂದೆ ಈ ತಿಂಗಳಲ್ಲಿ ನಿಮಗೆ ಮೂರು ಸಾವಿರದ ಆರುನೂರು ಅಥವಾ ನಾಲ್ಕು ಸಾವಿರದ ಎರಡು ನೂರು ಸೊ ನಿಮ್ಮ ಖಾತೆಗಳಿಗೆ ಎಷ್ಟು ಹಣ ಜಮಾ ಆಗ್ತಾ ಇರತ್ತೆ ಅದರ ಡಬಲ್ ಹಣ ಜಮಾ ಆಗತ್ತೆ. ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎಂಟುನೂರು ಮಾತ್ರ ಜಮಾ ಆಗ್ತಾ ಇರತ್ತೆ, ಅದು ಒಂದು ಸಾವಿರದ ಆರುನೂರಿಗೆ ಜಂಪ್ ಆಗಿರುತ್ತೆ. ಹಾಗಾದ್ರೆ ಬನ್ನಿ, ಯಾಕೆ ಈ ರೀತಿ ಡಬಲ್ ಜಮಾ ಆಗ್ತಾ ಇದೆ ಆ ಎಲ್ಲ ವಿಷಯ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಪಿಂಚಣಿದವರು ಪ್ರತಿಯೊಬ್ಬರು ಕೂಡ ವಿಸ್ ಮಿಸ್ ಮಾಡದೆ ವಿಡಿಯೋನ ಜ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಎರಡು ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬಂದಿಲ್ಲ. ಅದೇ ರೀತಿಯಾಗಿ ಎರಡು ತಿಂಗಳಷ್ಟೇ ಅಲ್ಲ, ಹಿಂದಿರ್ತಕ್ಕಂತಹ ಕೆಲವೊಂದಿಷ್ಟು ಕಂತುಗಳು ಕೂಡ ನಿಮಗೆ ಪೆಂಡಿಂಗ್ ಉಳಿದಿದೆ. ಯಾವ ಕಾರಣಕ್ಕಾಗಿ ಪೆಂಡಿಂಗ್ ಉಳಿದಿದೆ, ನಿಮ್ಮ ಖಾತೆಗಳಿಗೆ ಆಗಿ ಹಣ ಜಮಾ ಆಗಿರ್ಬೇಕಲ್ವಾ ಇದುವರೆಗೂ ಕೂಡ, ಈ ಎಲ್ಲ ಕಾರಣಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ನಿಮ್ಮ ಖಾತೆಗಳಿಗೆ ಹಣ ಯಾವಾಗ ಬರುತ್ತೆ ಅದನ್ನು ಕೂಡ ಹೇಳ್ತೀನಿ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ಪಿಂಚಣಿದಾರರಿಗೆ. ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ಪಿಂಚಣಿದಾರರಿಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಎರಡು ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಒಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು. ಹೌದು, ಈಗ ನೋಡಿ, ನಿಮ್ಮ ಖಾತೆಗಳಿಗೆ ಎರಡು ಸಾವಿರದ ನೋಡಿ, ಈಗ ಒಬ್ಬೊಬ್ಬರಿಗೆ ಹದಿನೈದು ನೂರು ರೂಪಾಯಿ ಜಮಾ ಆಗ್ತಿರತ್ತೆ, ಒಬ್ಬೊಬ್ಬರಿಗೆ ಹದಿನೈದುವರೆ ನೂರು ರೂಪಾಯಿ ಜಮಾ ಆಗ್ತಾ ಇರತ್ತೆ. ಅವರಿಗೆ ಟೋಟಲ್ ಈಗ ಮೂರು ಸಾವಿರದ ಆರುನೂರು ರೂಪಾಯಿ ಜಮಾ ಆಗತ್ತೆ. ಒಬ್ಬೊಬ್ಬರಿಗೆ ಒಂದು ಸಾವಿರದ ಎರಡುನೂರು ರೂಪಾಯಿ ಜಮಾ ಆಗ್ತಾ ಇದ್ರೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಜಮಾ ಆಗ್ತಾ ಇರತ್ತೆ. ಹೋಗ್ಲಿ, ನಮಗೆ ಎರಡು ಸಾವಿರನೇ ಜಮಾ ಆಗ್ಲಿ, ಆದ್ರೆ ಯಾವಾಗ ಜಮಾ ಆಗತ್ತೆ ಹೇಳಿ ಅಂತಾನೂ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಯಾಕಂದ್ರೆ ಬಹಳಷ್ಟು ಹಿರಿಯರು ನಾನೇ ಖುದ್ದಾಗಿ ನೋಡಿದ್ದೀನಿ, ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಹೋಗೋದು ಬರೋದು ಈಗ ಪ್ರತಿನಿತ್ಯನೂ ಕೂಡ ನಡೀತಾನೆ ಇದೆ, ಜಮಾನೆ ಮಾಡ್ತಾ ಇಲ್ಲ ಪಿಂಚಣಿ ಹಣ ಅಂತ ಬಹಳಷ್ಟು ಜನ ನನಗೂ ಕೂಡ ಸ್ವತಃ ಕೇಳಿದ್ದಾರೆ. ಯಾಕಂದ್ರೆ ಇಲ್ಲಿರ್ತಕ್ಕಂತಹ ಬಹಳ ಹಿರಿಯರು ಕೂಡ ಇದ್ದಾರೆ, ಸ್ವತಃ ನಮಗೂ ಕೂಡ ಬಹಳಷ್ಟು ಜನ ಕೇಳಿದಾರು ಕೂಡ. ಹಾಗಾಗಿ ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಮಾಡ್ಲಿಕ್ಕೆ ಹೋಗಬೇಡಿ. ಸೊ ನಿಮಗೆ ಜಮಾ ಆದ್ರೆ ನಾನು ಕೂಡ ತಿಳಿಸ್ತೀನಿ ಅನ್ನುವಂತಹ ಆಶ್ವಾಸನೆ ಕೂಡ ಕೊಟ್ಟಿದ್ದೆ. ಯಾಕಂದ್ರೆ ಸರ್ಕಾರ ಬಹಳ ಲೇಟ್ ಮಾಡ್ತಾ ಇದೆ, ಗೃಹಲಕ್ಷ್ಮಿ ಹಣದಲ್ಲಿನೇ ಲೇಟ್ ಮಾಡ್ತಾ ಇದೆ, ಇನ್ನು ಪಿಂಚಣಿ ಕೂಡ ಕೊಡ್ತಾ ಇಲ್ಲ. ಹೀಗಾಗಿ ಗೃಹಲಕ್ಷ್ಮಿ ಹಣನೂ ಕೂಡ ಯಾವ ಹಿರಿಯ ಮಹಿಳೆಯರಿಗೆ ಜಮಾ ಆಗ್ತಾ ಇರತ್ತೆ ಅವ್ರಿಗೆ ಪಿಂಚಣಿ ಕೂಡ ಬರ್ತಾ ಇರತ್ತೆ. ಹಾಗಾಗಿ ಅವರಂತೂ ತುಂಬಾನೇ ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಕಡೆ ಗೃಹಲಕ್ಷ್ಮಿ ಹಣನೂ ಕೂಡ ಇಲ್ಲ, ಈ ಕಡೆ ಪಿಂಚಣಿ ಹಣ ಕೂಡ ಅದರೆಲ್ಲ ಇಲ್ಲ, ಅದರಿಂದ ಎಷ್ಟೋ ಹೆಲ್ಪ್ ಆಗ್ತಾ ಇರತ್ತೆ. ಹಾಗಾಗಿ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ತಂದ್ಬಿಟ್ಟು ಪಿಂಚಣಿ ಹಣನೇ ನಿಲ್ಲಿಸ್ಬಿಟ್ಟಿದ್ದಾರೆ ಅನ್ನುವಂತಹ ಮನೋಭಾವನೆ ಈಗ ಹಿರಿಯರಿಗೆ, ಅಂಗವಿಕಲರಿಗೆ, ವಿಧವಾ ಮಹಿಳೆಯರಿಗೆ ಬಂದ್ಬಿಟ್ಟಿದೆ. ಯಾಕಂದ್ರೆ ಅದರಿಂದ ಬಹಳಷ್ಟು ಜನರ ಹೊಟ್ಟೆ ತುಂಬ್ತಾ ಇತ್ತು, ಅದರಿಂದ ಬಹಳಷ್ಟು ಹೆಲ್ಪ್ ಆಗ್ತಾ ಇತ್ತು. ಸೊ ಸೈಡ್ ಏನೋ ತಗೋತಾ ಇದ್ರು ಅವ್ರಿಗೆ ಏನಾದ್ರೂ ಒಂದ್ ಕಡೆ ಹೆಲ್ಪ್ ಆಗ್ತಾ ಇತ್ತು ಕಣ್ರಿ, ಆದಷ್ಟು ಹಣ ಬರ್ತಾ ಇಲ್ಲಪ್ಪ ಅಂದ್ರೆ ಈಗ ಬಹಳಷ್ಟು ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಪಿಂಚಣಿ ಇದು ಶಾಶ್ವತ ಯೋಜನೆ ಆಗಿರುತ್ತೆ. ಗೃಹಲಕ್ಷ್ಮಿ ಯೋಜನೆ ತರ, ಅನ್ನಭಾಗ್ಯ ಯೋಜನೆ ತರ, ಈ ಕಡೆ ಶಕ್ತಿ ಯೋಜನೆ ತರ ತಾತ್ಕಾಲಿಕ ಅಲ್ಲ ಇದು, ಯಾವಾಗ ಬೇಕಾದ್ರೂ ಕೂಡ ಬಂದ್ ಬೀಳುವಂತಹ ಯೋಜನೆಗಳು ಇವು. ಆದ್ರೆ ಈ ಒಂದು ಪಿಂಚಣಿ ಹಣ ಯಾವ ಪಕ್ಷ ಬಂದಿದ್ರು ಸಹಿತ ಈ ಒಂದು ಹಣ ಹಾಕಲೇಬೇಕು. ಪ್ರತಿ ತಿಂಗಳ ಐದನೇ ತಾರೀಕೊಳಗಾಗಿ ನಿಮ್ಮ ಖಾತೆಗಳಿಗೆ ಬರಲೇಬೇಕಾಗಿರ್ತಕ್ಕಂತಹ ಯೋಜನೆ ಇದಾಗಿರತ್ತೆ. ಇದರಲ್ಲಿ ಬಹಳಷ್ಟು ಲೇಟ್ ಮಾಡಿ ಹಣ ಹಾಕ್ತಾ ಇದ್ದಾರೆ. ಪ್ರತಿ ತಿಂಗಳು ಕೂಡ ಇದೇ ಕಾರಣ ಆಗ್ತಾ ಇದೆ, ಇದೇ ಒಂದು ಬೆಳವಣಿಗೆ ಕಾಣ್ತಾ ಇದೆ. ಯಾವ ಹಣನೂ ಕೂಡ ಸರಿಯಾಗಿ ಜಮಾ ಆಗ್ತಾ ಇಲ್ಲ. ಹೀಗಾಗಿ ಎಲ್ಲರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ, ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಸರ್ಕಾರದ ಬಳಿ ಹಣ ಇಲ್ಲ. ಈ ಒಂದು ಸುದ್ದಿನೇ ಈಗ ಎಲ್ಲರ ಗಮನ ಸೆಳೀತಾ ಇದೆ. ಯಾಕಂದ್ರೆ ಸರ್ಕಾರ ಸರಿಯಾಗಿ ಯಾವ ಒಂದು ಯೋಜನೆಗಳಲ್ಲಿ ಕೂಡ ಹಣ ಕೊಡ್ತಾ ಇಲ್ಲ. ಈ ಕಡೆ ನೋಡಿದ್ರೆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಕಳೆದ ಎರಡು ವರ್ಷದಿಂದ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಸ್ಕಾಲರ್ಶಿಪ್ ಹೋಗಿಲ್ಲ ನೆಟ್ಟಂಗೆ, ಅಥವಾ ಜಮಾನೆ ಮಾಡಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಕೂಡ ಕೆಲವೊಂದಿಷ್ಟು ಅಷ್ಟೊಂದು ಅವರು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಸರ್ಕಾರಕ್ಕೆ ಪ್ರೆಷರ್ ಏನು ಬೀಳೋದಿಲ್ಲ. ಏನಾದರೂ ತಲೆ ಕೆಡಿಸ್ಕೊಂಡು ನಮ್ಗೆ ಹಣ ಬೇಕೇ ಅಂತ ಕುಳಿತುಕೊಂಡ್ರೆ ಸರ್ಕಾರಕ್ಕೆ ಮತ್ತಷ್ಟು ಪ್ರೆಷರ್ ಬೀಳೋದು ನಿಶ್ಚಿತ. ಈ ಕಡೆ ಗೃಹಲಕ್ಷ್ಮಿ ಹಣ ಬಿಟ್ಟಿಲ್ಲಪ್ಪ ಅಂದ್ರೆ ಬಿಟ್ಟಿರ, ಆದ್ರೆ ಈ ಒಂದು ಪಿಂಚಣಿ ಹಣ ಆದ್ರೂ ಜಮಾ ಮಾಡ್ಬೇಕಲ್ವಾ? ಬಹಳಷ್ಟು ಹಿರಿಯರು ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಮಾಡ್ತಾನೆ ಇರ್ತಾರೆ. ಹಣ ನೋಡಿದ್ರೆ ಅಲ್ಲಿ ಜಮಾ ಆಗಿರೋದಿಲ್ಲ. ಹಾಗಾಗಿ ಮತ್ತೆ ವಾಪಸ್ ಬರೋದು, ಮತ್ತೆ ಮರುದಿನ ಹೋಗೋದು. ಹೀಗಾಗಿ ಬಹಳಷ್ಟು ಕಡೆ ಈ ರೀತಿ ನಡೀತಾ ಇದೆ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಮ್ಮ ಮನವಿ ಇರುತ್ತೆ, ಆದಷ್ಟು ಬೇಗ ಹಣ ಜಮಾ ಮಾಡ್ಬೇಕಂತ ಹೇಳ್ಬಿಟ್ಟು. ಸೊ ಈಗ ಈ ವಾರದಲ್ಲಿ ನಿಮಗೆ ಗೃಹಲಕ್ಷ್ಮಿ ಹಣ ಕೂಡ ಬರಲಿದೆ, ಮುಂದಿನ ವಾರದಲ್ಲಿ ಅದೇ ರೀತಿ ಪಿಂಚಣಿ ಹಣ ಕೂಡ ಹಾಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಸೊ ಆದ್ರೆ ಕಾಯ್ದು ನೋಡೋಣ ಏನಾಗತ್ತೆ ಅನ್ನುವಂಥದ್ದನ್ನ ಮುಂದಿನ ವಾರದಲ್ಲಿ ಗೊತ್ತಾಗತ್ತೆ. ಅಲ್ಲಿ ಕೂಡ ಹಣ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ ಆಕ್ರೋಶಗಳು, ಪ್ರತಿಭಟನೆ ಆಗೋದು ನಿಶ್ಚಿತ ಅನ್ನುವಂತಹ ಸೂಚನೆಗಳು ಕೂಡ ಸಿಗ್ತಾ ಇದೆ. ಯಾಕಂದ್ರೆ ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇದ್ದಾರೆ, ಗ್ಯಾರಂಟಿ ಯೋಜನೆಗಳಲ್ಲಿ ಹಣನೇ ಹಾಕ್ತಾ ಇಲ್ಲ ಸರಿಯಾಗಿ ಅಂತ. ಆ ಗ್ಯಾರಂಟಿ ಯೋಜನೆ ಆಗಿರ್ಲಿ, ಪಿಂಚಣಿಯಲ್ಲಿ ಕೂಡ ಹಣ ಹಾಕ್ತಾ ಇಲ್ಲ ಅನ್ನುವಂತಹ ಒಂದು ಮಾಹಿತಿ ಇಲ್ಲಿ ಲಭ್ಯವಾಗ್ತಾ ಇದೆ ವೀಕ್ಷಕರೇ. ಸೊ ನಿಮಗೆ ಎರಡು ತಿಂಗಳ ಹಣ ಜಮಾ ಆಗ್ತಾ ಇದೆ. ಆದ್ರೆ ಇಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾದ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ, ಬಿಡುಗಡೆ ಮಾಡಿದ್ರು ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಇದೆ. ಸೊ ನೀವು ಲೈಫ್ ಸರ್ಟಿಫಿಕೇಟ್ ಅನ್ನ, ನಾನು ಪಿಂಚಣಿಗೆ ಸಂಬಂಧಪಟ್ಟಂತ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೀನಿ, ಸೊ ಈಗ ಕೂಡ ಹೇಳ್ತಾ ಇದ್ದೀನಿ, ನಿಮ್ಮ ಲೈಫ್ ಸರ್ಟಿಫಿಕೇಟು, ಜೀವಿತ ಪ್ರಮಾಣ ಪತ್ರವನ್ನ ನೀವು ಏನ್ ಮಾಡಬೇಕು, ನಿಮ್ಮ ಆಯಾ ಬ್ಯಾಂಕ್ಗಳಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ನಿಮ್ಮ ಬ್ಯಾಂಕ್ ಯಾವ್ದಿದೆ ನೋಡಿ, ಯಾವ ಅಕೌಂಟ್ ಇದೆ ನೋಡಿ, ಆ ಒಂದು ಬ್ಯಾಂಕ್ಗಳಲ್ಲಿ ಹೋಗಿ ನೀವು ನಿಮ್ಮ ಒಂದು ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಬೇಕು. ಆಗ ಮಾತ್ರ ನಿಮಗೆ ಈ ಒಂದು ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ, ಮತ್ತೆ ಪ್ರಾರಂಭವಾಗುತ್ತೆ ನೋಡಿ. ಇದ್ರ ಬಗ್ಗೆ ಇಷ್ಟು ಅಪ್ಡೇಟು ನಾನು ತಿಳಿಸ್ಬೇಕಾಗಿತ್ತು. ಸೊ ಏನೇ ಕ್ವಶನ್ಸು ಕ್ವರೀಸ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಸಪ್ರೇಟಾಗಿ ಮೆಸೇಜ್ ಮಾಡಿ, ನಾನು ಡೆಫಿನೆಟ್ಲಿ ನಿಮಗೆ ರಿಪ್ಲೈ ಕೊಟ್ಟೆ ಕೊಡ್ತೀನಿ. ಸೊ ಯಾರ್ಯಾರು ಮೆಸೇಜ್ ಮಾಡ್ಬೋದು, ಮೆಸೇಜ್ ಮಾಡಿ ನಿಮಗೆ ಏನು ಕ್ವಶನ್ಸ್ ಕೇಳೋದಿದೆ ಕ್ವಶನ್ಸ್ ಕೇಳ್ಬೋದು, ಅದಕ್ಕೆ ನಾನು ಅಲ್ಲಿ ರಿಪ್ಲೈ ಮಾಡಿ ತಿಳಿಸ್ತೀನಿ. ಸೊ ಇಷ್ಟು ಅಪ್ಡೇಟು ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.